ನಾನು 7 ಗಂಟೆಗೆ ಮುಗ್ದ್ಬಿಟ್ಟು ಮಲ್ಕೊಂಡಿರ್ತೀನಿ ಸರ್.
ಮೇಡಮ್
ನನ್ನ ಕಿಟಕಿ ಹತ್ರ ಬಂದ್ಬಿಟ್ಟು ಕೂಗಿದ್ರೆ ನಾನು ಎಲ್ಲಿ ಮಲ್ಕೊಳ್ಳಿ ಸರ್?
ಓಪನ್ ಆಗಿ ಬಿಟ್ಟಿದ್ದಾರೆ ಅವ್ರೆ.
ಓಪನ್ ಬಿಟ್ಟಿದ್ದಾರೆ ಸರ್. ನಾನು ಎಷ್ಟು ಮಾತಾಡಿದ್ರು ನನ್ನ ಮಾತು ಕೇಳ್ತಿಲ್ಲ. ಅದು ಒಳಗೆ ಇಟ್ಕೊಳ್ಳಿ ಅಟ್ಲೀಸ್ಟ್ 8, 8:30 ತನಕ ಅಂತ ಹೇಳಿದ್ರೆ, ಇಲ್ಲ ಅದು ನಾವು ಇಟ್ಕೊಳಕ್ಕಾಗಲ್ಲ, ಅದು ಹಾರೋಗುತ್ತೆ. ಅವ್ರು ನನ್ನ ಜೊತೆಗೆ ರೂಡಾಗಿ ಮಾತಾಡ್ತಾ ಇದ್ದಾರೆ. ನೀವೇನು ಮಾಡ್ತೀರಾ ಮಾಡ್ಕೊಳ್ಳಿ.
ಇಲ್ಲಿ ನಮ್ಮ ಸರ್, ಒಂದು ನಿಮಿಷ ಮೇಡಮ್, ಇಲ್ಲಿ ಸರ್ ಕೊಡ್ತೀವಿ, ಮಾತಾಡಿ.
ಏನಂತೆ ಮೇಡಮ್ ಹೇಳಿ?
ಸರ್, ಇದು ನಾಯ್ಸ್ ಕಂಪ್ಲೇಂಟು ಸರ್. ಹಿಂದೆ ಒಂದು ಮನೆ ಇದೆ, ಕೋಳಿ ಅವರು 3:30ಯಿಂದ ನನ್ನ ಕಿಟಕಿ ಹತ್ರ ಬಂದ್ಬಿಟ್ಟು ಕೂಗ್ತಾ ಇದೆ. ನಾನು ಓನರ್ ಜೊತೆ ಮಾತಾಡೋಕೆ 2 ಟೈಮ್ಸ್ ಟ್ರೈ ಮಾಡಿದ್ದೀನಿ, ಬಟ್ ಅವ್ರೇನು ನನ್ನ ಕೋಳಿ ಸರ್.
ಏನು ಕೂಗ್ತಾ ಇದೆ ಮೇಡಮ್? ಕೋಳಿ ಹುಂಜ
ಹಾಂ
ಮೇಡಮ್ ಅವರೇ, ಆ ಕೋಳಿ ಏನು ಮಾಡುತ್ತೆ? 3 ಗಂಟೆಗೆ ಸ್ಟಾರ್ಟ್ ಮಾಡೋದು ಊರ ಕಡೆ ಎಲ್ಲ.
ಸರ್, ಅವರು ಒಳಗೆ ಇಟ್ಕೋಬೋದಲ್ಲ ಸರ್ ಅಟ್ಲೀಸ್ಟ್ ಅವರು ಒಂದು ಸ್ವಲ್ಪ ಹೊತ್ತು.
ಅಲ್ಲ, ಅದು ನ್ಯಾಚುರಲ್ ಮೇಡಮ್,
ಹೌದು ಸರ್, I understand, but ನನ್ನದು
ಅದು natural, ಅದು ಪ್ರಕೃತಿನೇ ಕೊಟ್ಬಿಟ್ಟಿದೆ ಶಕ್ತಿ.
ಸರ್, ಬಟ್ ನನ್ನ ನಿದ್ದೆ ಹಾಳಾಗ್ತಿದೆ
ಆ ಕೂಗೋ ಶಕ್ತಿ ಪ್ರಕೃತಿನೇ ಕೊಟ್ಬಿಟ್ಟಿದೆ. ನೀವು ಅದಕ್ಕೆ ಹೊಡೆದ್ರು ಇದು ಮಾಡಲ್ಲ, ಅದಕ್ಕೂ ಇದ್ಕೊಂಡು ತಿನ್ಕೊಬಿಡ್ಬೇಕು ಅಷ್ಟೇ ಲಾಸ್ಟಲ್ಲಿ.
ಅಲ್ಲ ಸರ್, ಅವರು ಒಳಗೆ ಇಟ್ಕೋಬೋದಲ್ಲ ಸರ್? ಅವ್ರದ್ದೊಂದು ಮನೆಯೇ ಇದೆ, ಎಲ್ಲ ಇದೆ.
ಅಲ್ಲ ಮೇಡಮ್ ಅವರೇ, ಕೋಳಿಗೆಲ್ಲ ಹಿಂಗೆ ಫೋನ್ ಮಾಡಿದ್ರೆ ಹಿಂಗೆ?
ಲೊಕೇಶನ್ ಕಳ್ಸಕ್ಕೆ
ಆಯ್ತು, ಲೊಕೇಶನ್ ಕಳಿಸಿ, ಬರ್ತೀವಿ ನಾವು ಒಂದು ಸ್ವಲ್ಪ.
ರಾಗಿ ಗುಡ್ಡದ ಹತ್ರ ದೇವಸ್ಥಾನ.
ಇದೇ ಇದೇ ನಂಬರ್ಗೆನಾ?
ಅಲ್ಲ, ಇದೇ ನಂಬರ್, ಲೊಕೇಶನ್ ಕಳಿಸಿ, ಬರ್ತಾ ಇದ್ದೀವಿ. ಆ ರಾಗಿಗುಡ್ಡೆಯಲ್ಲಿ ಎಲ್ಲೆಡೆ ಸ್ಲಮ್ ಇದೆಯಲ್ಲ.
ಓಕೆ. ರಾಗಿಗುಡ್ಡೆಯಿಂದ ಈ ಕಡೆ.